ನಡೆಯುತ್ತಿರುವ 39ನೇ ರಾಜ್ಯ ಪತ್ರಕರ್ತರ ಸಮ್ಮೇಳನದ ಸಭಾಂಗಣದಲ್ಲಿ ಪ್ರವೇಶಕ್ಕೆ ಹೋಗ್ತಾ ಇದ್ದೇವೆ. ಈಗ ನೋಡಿ, ಈ ಮೈದಾನದಲ್ಲಿ ಈ ಎಲ್ಲ ಪತ್ರಕರ್ತರಿಗೆ ಒಂದು ವ್ಯವಸ್ಥಿತವಾದ ಒಂದು ಸುವ್ಯವಸ್ಥೆಯನ್ನು ಮಾಡಲಾಗಿದೆ ತಾಲೂಕು ಪತ್ರಕರ್ತರ ಸಂಘದ ವತಿಯಿಂದ. ನೋಡಿ, ಎಲ್ಲ ರಾಜ್ಯದ ಎಲ್ಲ ಮಾಧ್ಯಮಗಳ ಒಂದು ದೃಷ್ಟಿಯ ಒಂದು ಚಿತ್ರಣವನ್ನು ಇಲ್ಲಿ ಕಾಣಬಹುದು ವೀಕ್ಷಕರೇ. ನೋಡಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಒಂದು ಎಲ್ಲ ಸೆಲ್ಫಿ ತಗೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಿದೆ. ಹಾಗೆ ಸಭಾಂಗಣಕ್ಕೆ ಹೋಗೋದಕ್ಕೆ ವ್ಯವಸ್ಥೆ ಇಲ್ಲಿದೆ. ನೋಡಿ, ಅಲ್ಲಿ ಕಾಫಿ ವ್ಯವಸ್ಥೆ ಅಲ್ಲಿದೆ. ಇನ್ನೇನು ಮುಖ್ಯಮಂತ್ರಿಗಳು ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದಾರೆ ಅಂತೇಳಿ ಇಲ್ಲಿ ಒಂದು ಧೂಳು ಏಳದಾಗೆ ನೀರನ್ನ ಸಿಂಚನ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಆ ಭಾಗದಲ್ಲಿ ಎಲ್ಲಾ ಪತ್ರಕರ್ತರಿಗೆ ರಾಜ್ಯದ ವಿವಿಧ ಭಾಗಗಳಿಂದ ಬಂದಂತ ಪತ್ರಕರ್ತರ ನೋಂದಣಿ ಕಾರ್ಯ ನಡೀತಾ ಇದೆ. ನೋಂದಣಿ ಮಾಡಿಕೊಂಡು ಒಂದು ಸಭಾಂಗಣಕ್ಕೆ ಪ್ರವೇಶ ಮಾಡಲಿಕ್ಕೆ ಈಗ ಹೋಗ್ತಾ ಇದ್ದೇವೆ ವೀಕ್ಷಕರೇ. ಒಳ್ಳೆಯ ಒಂದು ಉಪಹಾರದ ವ್ಯವಸ್ಥೆಯನ್ನು ಈ ಒಂದು ವ್ಯವಸ್ಥೆ ಕಲ್ಪಿಸಲಾಗಿತ್ತು. ಹಾಗೆಯೇ ಮಧ್ಯಾಹ್ನಕ್ಕೂ ಸಹ ಒಂದು ಉತ್ತಮವಾದ ಭೋಜನದ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ.
ಇನ್ನ ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸ್ತಾ ಇದ್ದಾರೆ. ದಯಮಾಡಿ ಎಲ್ಲಾ ಪತ್ರಕರ್ತ ಬಂಧುಗಳು ಬಂದು ಇಲ್ಲಿ ಆಶೀರ್ವಾದ
ನೋಡಿ, ವೇದಿಕೆಯಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿಗಳು ಬರಲಿದ್ದಾರೆ ಅಂತೇಳಿ ಈಗಾಗಲೇ ವೇದಿಕೆಗೆ ಇದಾಗ್ತಾ ಇದೆ ವೀಕ್ಷಕರೇ.
ಪ್ರತಿ ಜಿಲ್ಲೆಗಳಿಂದ, ರಾಜ್ಯದಿಂದ, ಹೊರ ರಾಜ್ಯದಿಂದ ಪತ್ರಕರ್ತರಿಗೆ ಆತ್ಮೀಯವಾದ ಸ್ವಾಗತವನ್ನ ತುಮಕೂರು ಪತ್ರಕರ್ತರ ಸಂಘ ಬಯಸುತ್ತದೆ. ದಯಮಾಡಿ ಎಲ್ಲರೂ ಆಗಮಿಸಬೇಕಂತ ಈ ಮೂಲಕ ಆಗ್ರಹಿಸ್ತಾ ಇದ್ದೀನಿ.
ನೋಡಿ, ಸಮ್ಮೇಳನದ ವೇದಿಕೆ ಈ ಭಾಗ. ಓಹೋ ಹೋ ಹೋ, ಏನ್ ಬುದ್ಧಿ ಸಮಾಚಾರ? ನಮಸ್ಕಾರ ಸರ್. ಕಬ್ಬಾಳೆ ಅಂತೇಳಿ
ಕಬ್ಬಾಳೆ ಯಾರ? ನಮಸ್ಕಾರ. ಗೊತ್ತಾಯ್ತು, ಸಂಗಮೇಶ್ ಅವರು.
ಸಂಗಮೇಶ್ ಅವರು ಗೊತ್ತಾಯ್ತು ಸರ್.
ಶ್ರೀರಾಮ್ ಪ್ರಜಾವಾಣಿಗಿದ್ರು, ಈಗ ವಿಜಯ ಕರ್ನಾಟಕ ಇಲ್ಲಿ ಬಂದಾರೆ.
ಶ್ರೀರಾಮ್ ಅಂತ ಸರ್. ನಮಸ್ತೆ ಸರ್. ಹೌದಾ ಸರ್? ನೋಡಿ, ನಮ್ಮ ಎಲ್ಲ ಹಳೆಯ ಸ್ನೇಹಿತರು ಈ ಒಂದು ಸಮ್ಮೇಳನಕ್ಕೆ ಬಂದಿದ್ದಾರೆ ವೀಕ್ಷಕರೇ. Live sir,
ನಮ್ಮ
PNK News ಅಂತ ಯೂಟ್ಯೂಬ್ ಚಾನೆಲ್ ಲೈವ್ ಕೊಡ್ತಾ ಇದ್ದೀನಿ.
39ನೇ
ಹೌದಾ ಸರ್?
ಸರ್ಕ್ಯುಲೇಷನ್ ಪಿಲ್ಲರ್ಗಳು, ಸರ್ಕ್ಯುಲೇಷನ್ ಪಿಲ್ಲರ್.
ಕಾರ್ಯನಿರತ ಪತ್ರಕರ್ತರ ಸಮಾವೇಶ. ಈ ಸಮಾವೇಶಕ್ಕೆ ಇಡೀ ನಗರ ಸಿದ್ಧಗೊಂಡಿದೆ.
ಓಕೆ.
ನಮ್ಮ ತುಮಕೂರು ಘಟಕ
ಯಾರು ಸಿದ್ದರಾಜ್?
ಅದ್ಭುತವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವು ಯಶಸ್ವಿಯಾಗುವಂತೆ ಎಲ್ಲರೂ ಕೂಡ ಶ್ರಮಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಭಾಗವಹಿಸಿ ಎಲ್ಲ ಬಂಧುಗಳಿಗೆ ಪುಣ್ಯವನ್ನು ನೆರವೇರಿಸಿ ದಯಮಾಡಿ ಒಳ್ಳೆ ಕೆಲವೇ ನಿಮಿಷದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸ್ತಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ದಯಮಾಡಿ ಎಲ್ಲರೂ ವೇದಿಕೆ
ನೋಡಿ, ತುಮಕೂರು ಜಿಲ್ಲಾ ಪಂಚಾಯತಿ ವತಿಯಿಂದ ಎಲ್ಲ ಸರ್ಕಾರಿ ಇಲಾಖೆಗಳ ಒಂದು ಚಿತ್ರಣವನ್ನ ಇಲ್ಲಿ ಕಾಣಬಹುದು ವೀಕ್ಷಕರೇ. ಎಲ್ಲ ಒಂದು ತುಮಕೂರು ಜಿಲ್ಲಾ ಒಂದು ಸರ್ಕಾರಿ ಇಲಾಖೆಯ ಒಂದು ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಒಂದು ಸ್ಟಾಲ್ಗಳನ್ನ ಹಾಕಿರೋದನ್ನ ನೀವು ಈಗ ನೋಡಬಹುದು. ಮುಖ್ಯಮಂತ್ರಿಗಳು ಬರುವ ಹಿನ್ನೆಲೆಯಲ್ಲಿ ಭದ್ರತೆಯನ್ನು ಪೊಲೀಸರು ಈಗಾಗಲೇ ನಡೆಸ್ತಾ ಇದ್ದಾರೆ. ನಮ್ಮ ರಾಜ್ಯ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಶಿವಾನಂದ ತಗಡೂರು ಸಹ ನೋಡಿ ಈಗ ಬರ್ತಾ ಇದ್ದಾರೆ. ನೋಡಿ, ಇಲ್ಲಿ ಎಲ್ಲ ನಮ್ಮ ರಾಮನಗರ ಜಿಲ್ಲಾ ಪತ್ರಕರ್ತರುಗಳು ಇಲ್ಲಿ ಸೇರಿದ್ದಾರೆ ವೀಕ್ಷಕರೇ, ನೋಡಿ.
ಬನ್ನಿ ನಾಯಕ್ರೆ.
ಕಟ್ ಮಾಡಿದ್ದಾರೆ ದಾಳಿ ಸ್ವಾಮಿ.
ಎಲ್ಲ ಲೈವಾ?
ಹಾ.
ಫೇಸ್ಬುಕ್ಕಾ?
ಯೂಟ್ಯೂಬ್ದು.
ಯೂಟ್ಯೂಬ್.